ಇವತ್ತು ಭಾನುವಾರ ರಾತ್ರಿ 10 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಜೋರಾಗಿ ಮಳೆ ಕೂಡ ಬರ್ತಾ ಇದೆ. ಸ್ವಲ್ಪ ಭಯ ಆಗ್ತಿದೆ, ಆದರೆ ಸಿಕ್ಕಾಪಟ್ಟೆ ಗುಡುಗು ಮಿಂಚು ಬರ್ತಾ ಇದೆ. ಎಲ್ಲಾದರೂ ಸಿಡ್ಲು ಬಿದ್ದುಬಿಟ್ರೆ ಅಂತ ಸ್ವಲ್ಪ ಭಯ ನೋಡಿ. ಆದರೂ ಏನೋ ಒಂದು ಖುಷಿ, ಹೊಸ ಮಳೆ ಅಲ್ವಾ, ತುಂಬ ದಿವಸದ ಮೇಲೆ ಈ ಮಣ್ಣು ಮೇಲೆ ಎಲ್ಲ ಬಿದ್ದರೆ ಒಳ್ಳೆ ಘಮ ಘಮ ಪರಿಮಳ. ನಿನ್ನೆ ಕೂಡ ಬಂದಿತ್ತು, ಇವತ್ತು ಸೆಕೆಂಡ್ ಡೇ. ನಿನ್ನೆನೂ ಚೆನ್ನಾಗಿ ಮಳೆ ಸುರಿದಿತ್ತು. ನಿನ್ನೆ ಜೋರಾಗಿ ಮಳೆ ಬರುವಾಗ ನಾನು ಹುಲಿಯೂರಮ್ಮನ ದೇವಸ್ಥಾನದಲ್ಲಿದ್ದೆ ಆವಾಗ. ಇವತ್ತು ಸದ್ಯ ರಥ ಎಳೆಯೋ ಟೈಮಲ್ಲೆಲ್ಲ ಬಂದಿಲ್ಲ ಮಳೆಯಲ್ಲಿ. ಇವಾಗ ಸಂಜೆ ಮೇಲೆ ಸ್ಟಾರ್ಟ್ ಆಗಿದೆ. ನಿನ್ನೆ ಬೇಗ ಸ್ಟಾರ್ಟ್ ಆಗಿಬಿಟ್ಟಿತ್ತು, 5:30 6 ಗಂಟೆಗೆಲ್ಲ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ನಿನ್ನೆ. ರಾತ್ರಿ 10 ಗಂಟೆ ಆಗ್ತಾ ಇದೆ ನೋಡಿ, ಚೆನ್ನಾಗಿ ಮಳೆ ಸುರಿತಾ ಇದೆ. ಗುಡುಗು ಮಿಂಚಿನ ಜೊತೆಗೆ ಮಳೆ, ಮಳೆಗಾಲ ಥರನೇ. ಮಳೆಗಾಲ ಪ್ರಾರಂಭವಾಗುವಾಗ ಹೇಗೆ ಗುಡುಗು ಮಿಂಚು ಬರುತ್ತೋ ಹಾಗೆ ಗುಡುಗು ಮಿಂಚು ಗರ್ಜನೆ ಮೇಲೆ ಬರ್ತಾ ಇದೆ. ನಮ್ಮ ಗಿಡಗಳಿಗೆಲ್ಲ ತುಂಬ ಖುಷಿ ಆಗೋಯ್ತು. ಈಗ ಒಳ್ಳೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇದಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಕೊಂಡ್ಬಿಟ್ಟಿದೆ. ಶನಿವಾರ ಮತ್ತು ಭಾನುವಾರ 2 ದಿವಸನೂ ಕೂಡ ತುಂಬ ಚೆನ್ನಾಗಿ ಮಳೆ ಬಂತು. ಅದಕ್ಕೆ ಸೋಮವಾರ ಬೆಳಿಗ್ಗೆ ನಾನು ಇಲ್ಲಿ ನನ್ನ ಗಾರ್ಡನಲ್ಲಿರುವಂಥ ಕಳೆ ಗಿಡಗಳೆಲ್ಲ ಕಿತ್ತು ಕ್ಲೀನ್ ಮಾಡಿ ಅಲ್ಲಿ ಹೊಂಗೆ ಹೂವೆಲ್ಲ ಹಾಕಿದೆ. ಒಂದಿಷ್ಟು ಹೊಂಗೆ ಹೂವೆಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಿತ್ತು. ಅದು ಹಾಕಾದ್ಮೇಲೆ ಹೊಂಗೆ ಎಲೆಗಳೆಲ್ಲ ಒಂದಿಷ್ಟು ಚೀಲದಲ್ಲಿ ಕಟ್ಟಿಟ್ಟಿದ್ದೆ ನಾನು, ಅದನ್ನು ಕೂಡ ಹಾಕಿ ಇಲ್ಲಿ ಹರಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹೊಂಗೆ ಹೂವೆಲ್ಲ ಈ ರೀತಿ ಮಣ್ಣಲ್ಲಿರುವಂಥ ಗಿಡಗಳಿಗೆ ಹಾಕಿಕೊಟ್ರೆ ಒಳ್ಳೆ ಗೊಬ್ಬರ ಆಗಿ ರೆಡಿ ಆಗುತ್ತೆ ಅದು. ಅದಾದಮೇಲೆ ಇದರ ಮೇಲ್ಗಡೆ ನಾನು ಮಣ್ಣನ್ನು ಹಾಕಿಬಿಡ್ತೀನಿ. ಮೊದಲು ಒಂದು ರೌಂಡು ಕೊಚ್ಕೋಬೇಕು, ಕಸ ಎಲ್ಲ ತೆಗೆದುಬಿಟ್ಟು ಕಳೆ ಗಿಡನೆಲ್ಲ ತೆಗೆದು ಒಂದು ರೌಂಡ್ ಎಲ್ಲ ಮಣ್ಣನ್ನು ಕೊಚ್ಕೊಂಬಿಟ್ಟು ಆಮೇಲೆ ಹೂವು ಹಾಕಿದ್ದೀನಿ, ಹೊಂಗೆ ಹೂವು. ನಂತರ ಹೊಂಗೆ ಎಲೆ ಕೂಡ ಚೆನ್ನಾಗಿ ಹಾಸಿದ್ದೀನಿ. ಅದರ ಮೇಲ್ಗಡೆ ಇವಾಗ ಮಣ್ಣು ಹಾಕ್ಬಿಡ್ತೀನಿ. ಮಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಈ ರೀತಿ ಹರಡ್ಕೊಂಬಿಡ್ತೀನಿ. ಆವಾಗ ಅದು ಒಳ್ಳೆ ಗೊಬ್ಬರ ಆಗಿ ರೆಡಿ ಆಗುತ್ತೆ. ನಾವು ಎಕ್ಸ್ಟ್ರಾ ಗೊಬ್ಬರ ಹಾಕಿಕೊಡ್ಬೇಕು ಅಂತಲೇ ಇರಲ್ಲ ಮಣ್ಣಲ್ಲಿರೋ ಗಿಡಗಳಿಗೆ. ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿರುತ್ತೆ ಅದು.
ಅದಕ್ಕೆ ನಾವು ಅಕ್ಕಿ ಬೇಳೆಕಾಳು ತೊಳೆದಂಥ ನೀರೊಂದು ಆವಾಗವಾಗ ಹಾಕ್ತಿದ್ರೆ ಆಯಿತು. ಇವಾಗ ನನ್ನ ಮಲ್ಲಿಗೆ ಗಿಡದಲ್ಲೂ ಕೂಡ ಎಷ್ಟು ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ ನೋಡಿ. ಹಾಗೆ ಮಣ್ಣಲ್ಲಾಗಿರುವಂಥ ದಾಸವಾಳ ಗಿಡದಲ್ಲಿ ಆಗಿರೋ ಹೂ ಕೂಡ ತೋರಿಸ್ತೀನಿ ನಿಮಗೆ. ಎಷ್ಟು ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ ಮಾತ್ರ. ಗಿಡ ಕೂಡ ಕಟ್ ಮಾಡಿದೆ ನಾನು. ಚೆನ್ನಾಗಿ ಮಳೆ ಬಂದಿರೋದ್ರಿಂದ ಗಿಡ ಕೂಡ ಕಟ್ ಮಾಡಿದೆ. ಸ್ವಲ್ಪ ಹುಳ ಎಲ್ಲ ಹೊಡೆದಂಗಾಗಿತ್ತು, ಆ ಜಾಗನೆಲ್ಲ ಕಟ್ ಮಾಡಿ ತೆಗೆದುಬಿಟ್ಟೆ. ಹಾಗೆಯೇ ಸ್ವಲ್ಪ ಎಲೆ ಎಲ್ಲ ಮುರುಟಂಗಾಗಿತ್ತು, ಅದು ಕೂಡ ಕಟ್ ಮಾಡಿ ತೆಗೆದುಬಿಟ್ಟೆ. ಇವಾಗ ಹೊಸ ಚಿಗುರುಗಳು ಬರೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ. ಹಾಗೆ ಚೆನ್ನಾಗಿ ಗೊಬ್ಬರ ಎಲ್ಲ ಕೊಟ್ಟರೆ ಗಿಡ ಕೂಡ ಇನ್ನೂ ಚೆನ್ನಾಗಿ ಹೆಲ್ದಿಯಾಗಿ ಹೂ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೂವಂತೂ ಚೆನ್ನಾಗಿ ಬಿಡ್ತಾನೇ ಇದೆ ಎಲ್ಲ ಗಿಡನೂ. ಮಣ್ಣು ಹಾಕಿಕೊಡೋದಕ್ಕಿಂತ ಮುಂಚೆ ನಾನು ಹೊಂಗೆ ಹೂವು ಹೊಂಗೆ ಎಲೆ ಎಲ್ಲ ಹಾಕಾದ್ಮೇಲೆ ಅದ್ರ ಮೇಲ್ಗಡೆ ನಾನು ಸಗಣಿ ನೀರು ಹಾಕಿಕೊಟ್ಟಿದ್ದೀನಿ. ಮನೆ ಎದುರುಗಡೆನೇ ಹಸು ಸಗಣಿ ಹಾಕಿಬಿಟ್ಟು ಹೋಗಿತ್ತು. ಬಕೆಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಕರಡ್ಬಿಟ್ಟು ನೀರು ಹಾಕಿ ಅದನ್ನು ಕೂಡ ಹಾಕಿಕೊಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಕೊಟ್ಟಿದ್ದೀನಿ. ಒಳ್ಳೆ ಗೊಬ್ಬರ ರೆಡಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಪ್ರತಿದಿನ ನಾವು ಗಿಡಕ್ಕೆ ನೀರು ಹಾಕ್ತಾನೇ ಇರ್ತೀವಲ್ವ. ಮತ್ತು ನಾವು ಈ ರೀತಿ ಮಣ್ಣಲ್ಲಾಗಿರೋ ಗಿಡಕ್ಕೆ ಎಕ್ಸ್ಟ್ರಾ ಗೊಬ್ಬರ ಮಾಡಿ ಹಾಕಬೇಕು ಅಂತಲೇ ಇಲ್ಲ, ಈ ರೀತಿ ಮಾಡಿಬಿಟ್ರೆ ಅಲ್ಲೇ ಗೊಬ್ಬರ ರೆಡಿ ಆಗಿಬಿಡುತ್ತೆ. ನಾನು ಪ್ರತಿ ವರ್ಷ ಹಾಗೆ ಮಾಡೋದು. ಇದು ಪೂಜೆ ಎಲ್ಲ ಆದಮೇಲೆ ಗಿಡದಲ್ಲಿರುವಂಥ ಹೂಗಳು. ಪೂಜೆಗೆ ಒಂದಿಷ್ಟು ಹೂ ಕಿತ್ಕೊಂಡು ಹೋದ್ಮೇಲೆ ಒಂಥರ ಗಿಡದಲ್ಲಿ ಚೆನ್ನಾಗಿರುತ್ತೆ ಅಂತೇಳಿ ಒಂದಿಷ್ಟು ಹೂವನ್ನು ಬಿಟ್ಟಿರ್ತೀನಿ. ಖಾಲಿ ಗಿಡ ನೋಡೋದಕ್ಕಿಂತ ಹೂವಾಗಿರುವಂಥ ಗಿಡ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತಲ್ವ, ಅದಕ್ಕೆ. ಮತ್ತು ರೋಡಲ್ಲಿ ಹೋಗಿ ಬಂದು ಮಾಡುವವರಿಗೂ ಕೂಡ ಚೆನ್ನಾಗಿ ಕಾಣುತ್ತೆ. ಕೆಲವೊಂದಿಷ್ಟು ಹೂಗಳು ಗಿಡದಲ್ಲಿ ಉಳಿದಿರುತ್ತೆ, ಕೆಲವೊಂದಿಷ್ಟು ಹೂಗಳನ್ನು ಕಿತ್ಕೊಂಡು ಹೋಗಿರ್ತಾರೆ. ನೋಡಿ ಇಲ್ಲಿ ನಮ್ಮ ಬೆಕ್ಕು ಮತ್ತು ಬೆಕ್ಕಿನ ಮರಿಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ ಅಂತೇಳಿ. ಎಲ್ಲ ಒಳ್ಳೆ ಕ್ಯೂಟ್ ಕ್ಯೂಟಾಗಿದೆ. ಅದಕ್ಕೆ ಇಲ್ಲಿ ಒಳ್ಳೆ ಚೆನ್ನಾಗಿ ಆಗ್ಬಿಟ್ಟಿದೆ ಕೆಳಗಡೆ ಗ್ರೌಂಡ್ ಫ್ಲೋರ್. ಏನು ಮಾಡಿದೆ ಅಂದರೆ ಎಲ್ಲ ಅದು ಇದು ಎಲ್ಲ ಕಿತ್ತು ಎಬ್ಬಿಸ್ಕೊಂಡು ಹರಡ್ಕೊಂಡು ತಂದೆ ಪ್ರಪಂಚ <laughs> ಮಾಡ್ಕೊಂಬಿಟ್ಟಿದೆ ಅದು ಇಲ್ಲಿ. ನೋಡಿ ಏನು ಚೆನ್ನಾಗಿ ಆಟ ಆಡ್ತಾ ಇದೆ ಅಂತೇಳಿ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಗಿಡಗಳನ್ನೆಲ್ಲ ನೋಡಿಕೊಂಡು ಅದಕ್ಕೆಲ್ಲ ನೀರು ಹಾಕಿಬಿಟ್ಟು ಇದೆಲ್ಲ ಮುಗಿಸಿ ಬಂದಿದ್ದಾಯ್ತಲ್ವ. ಇವಾಗ ಮಣ್ಣು ಎಲೆ ಇದೆಲ್ಲ ಹಾಕಿ ಈಗ ಸ್ವಲ್ಪ ಹೊತ್ತು ಬೆಕ್ಕಿನ ಮರಿಗಳ ಆಟ ನೋಡೋಣ ಅಂತ ಕೂತ್ಕೊಂಡಿದ್ದೀನಿ. ದಿನಾ ಸ್ವಲ್ಪ ಹೊತ್ತು ಇದ್ರ ಆಟ ನೋಡ್ತಾ ಇರ್ತೀನಿ, ಮನಸ್ಸಿಗೇನೋ ಒಂಥರ ಖುಷಿ ಆಗುತ್ತೆ ಮಾತ್ರ. ಈ ಹೂವಿನ ಗಿಡಗಳಲ್ಲಿ ಹೂವು ಆಗೋದನ್ನು ನೋಡೋದು, ಈ ಪುಟಾಣಿ ಬೆಕ್ಕಿನ ಮರಿಗಳ ಆಟ ನೋಡೋದು, ಇವೆಲ್ಲ ತುಂಬ ಖುಷಿ ಅಲ್ವಾ. ಹಾಗೆ ಪುಟ್ಟ ಪುಟ್ಟ ಮಕ್ಕಳ ಆಟ ನೋಡೋದು, ಇವೆಲ್ಲ ತುಂಬಾ ಖುಷಿ ಕೊಡುತ್ತೆ. ನೋಡಿ ಅವರ ಆಟನ ಏನು ಚೆನ್ನಾಗಿ ಆಡ್ತಿದ್ದಾರೆ. ಹಾಗೆ ಸಂಜೆ ಟೈಮಿಗೆ ಒಂದು ಸ್ವಲ್ಪ ಹೊತ್ತು ನಾವು ಅದನ್ನ ಮೇಲ್ಗಡೆ ಕರ್ಕೊಂಡು ಬರ್ತೀವಿ, ಫಸ್ಟ್ ಫ್ಲೋರಿಗೆ ಕರ್ಕೊಂಡು ಬರ್ತೀವಿ. ನೋಡಿ ಇವಾಗ ಮೇಲ್ ಕರ್ಕೊಂಡು ಬಂದಿದ್ದೀವಿ. ಇಲ್ಲಿ ಮೇಲ್ ಕರ್ಕೊಂಡು ಬಂದರೆ ಅದಕ್ಕೆ ಅಷ್ಟು ಇಷ್ಟ ಆಗಲ್ಲ, ಕೆಳಗಡೆ ಆದರೆ ತುಂಬ ಚೆನ್ನಾಗಿ ಆಟ ಆಡುತ್ತೆ ಅದು.
ನಾನು ವಾಷಿಂಗ್ ಮಷೀನಿಗೆ ಬಟ್ಟೆ ಹಾಕಿ ಬಟ್ಟೆ ತೆಗೆದಾದಮೇಲೆ ಒಂದು ಸ್ವಲ್ಪ ಹೊತ್ತು ಈ ಥರ ಓಪನ್ನೇ ಇಟ್ಟಿರ್ತೀನಿ. ಅದಕ್ಕೆ ಬೆಳಿಗ್ಗೆ ಮಷೀನಿಗೆ ಹಾಕುವಾಗ ಅಥವಾ ಯಾವಾಗಲೇ ಮಷೀನಿಗೆ ಬಟ್ಟೆ ಹಾಕುವಾಗ ಒಂದು ಸಾರಿ ಚೆಕ್ ಮಾಡ್ಕೊಂಬಿಟ್ಟೆ ನಾನು ಮಷೀನಿಗೆ ಬಟ್ಟೆ ಹಾಕ್ತೀನಿ. ಇವಾಗಂತೂ ಒಂದು ವಿಷಯ ಕೇಳಿಬಿಟ್ಟು ತುಂಬ ಭಯ ಆಗಿಬಿಟ್ಟಿದೆ. ನಮ್ಮ ಮನೆಯಲ್ಲೂ ಆ ಪರಿಸ್ಥಿತಿ ಆಗಬಾರ್ದು ಅಂತೇಳಿ ಚೆಕ್ ಮಾಡಿಕೊಂಡೇ ಹಾಕಿಬಿಡ್ತೀನಿ. ಏನು ಅನ್ನೋದನ್ನು ಹೇಳ್ತೀನಿ ಇವಾಗ ನಿಮಗೆ. ಅದು ಕೇಳಿದ ಮೇಲಿಂದ ತುಂಬ ಭಯ ಆಗಿಬಿಟ್ಟಿದೆ ನನಗೆ. ಒಂದು ದಿವಸ ಅಂತೂ ರಾತ್ರಿ ಫುಲ್ ಅದೇ ಕನಸಲ್ಲಿ ಬರ್ತಾ ಇತ್ತು. ಅದಕ್ಕೆ ಮಷೀನಿಗೆ ಹಾಕುವಾಗ ಚೆಕ್ ಮಾಡದೆ ಹಾಕಲ್ಲ. ಬಟ್ಟೆ ಎಲ್ಲ ಹಾಕಾದ್ಮೇಲೆ ಕ್ಲೋಸ್ ಮಾಡಿಬಿಟ್ಟಿರ್ತೀನಿ ನಾನು, ಓಪನ್ ಇಟ್ಟಿರಲ್ಲ. ನೋಡಿ, ಭುಜದ ಮೇಲೆ ಒಂದು ಹತ್ಕೊಂಡಿದೆ. ಯಾರದು ಬುಸ್ಸು ಕೊಡೋದು?
ನಾನು.
ಇದಕ್ಕೆ ಭಯ ಜಾಸ್ತಿ, ಅದಕ್ಕೆ ಇದು ಬುಸ್ಸು ಬುಸ್ಸು ಅಂತಲೇ ಇರುತ್ತೆ.
ಇದು ಕೃಷ್ಣೆ, ಈ ಕೃಷ್ಣೆ.
ಮತ್ತು ಮೂರೇನು ಗಲಾಟೆ ಮಾಡೋರಲ್ಲ ಪಾಪ.
ಇದು ಉಲ್ಟಾ ಕೂತ್ಕೊಂಡಿದೆ. ಸರಿಯಾಗಿ ಕೂತ್ಕೊಂಡಿದೆ. 2 3 4 1 2 3 4 1 2 3 4 5 6 7 8.
ನನ್ನ ಯೋಗ ಕ್ಲಾಸಿಗೆ ಬರೋರು ಒಬ್ಬರು ಹೇಳ್ತಾ ಇದ್ದರು, ಅವ್ರ ಮನೆಯಲ್ಲಿ ಸಿಟೌಟಲ್ಲಿ ವಾಷಿಂಗ್ ಮಿಷನ್ ಇಟ್ಟಿದ್ದಾರಂತೆ ಅವರು. ಅದು ಸ್ವಲ್ಪ ಹೊರಗಡೆ ಇದೆ ಅಂತೆ, ಅದರ ಆಚೆ ಎಲ್ಲ ಖಾಲಿ ಸೈಟೆಲ್ಲ ಇದೆ, ಕಾಂಪೌಂಡ್ ಇದೆ, ಆದರೂ ಆಚೆಯಿಂದೆಲ್ಲ ಏನಾದರೂ ಬರ್ಬೋದು ಒಳಗೆ, ಆ ರೀತಿ ಇದೆ ಅಂತೆ. ಅವರು ನೈಟೆಲ್ಲ ವಾಷಿಂಗ್ ಮಿಷನ್ ಡೋರ್ ಓಪನ್ ಮಾಡಿಟ್ಟಿರ್ತಾರಂತೆ, ಯಾಕೆಂದರೆ ಅದು ಸ್ಮೆಲ್ಲೆಲ್ಲ ಆಗಬಾರ್ದು ಅಂತ ಹೇಳ್ಬಿಟ್ಟು ಓಪನ್ ಮಾಡಿರ್ತಾರಂತೆ. ಬೆಳಿಗ್ಗೆನ ಬಟ್ಟೆ ಹಾಕೋ ರೂಢಿ ಅಂತ ಹೇಳ್ತಾಯಿದ್ರು. ಅವತ್ತು ನೈಟು ಅವ್ರ ಹಸ್ಬೆಂಡ್ ಬಟ್ಟೆ ಹಾಕಿದಾರಂತೆ ಮಷೀನಿಗೆ, ಹಾಗೆ ಓಪನ್ನೇ ಇಟ್ಟಿದ್ರು. ಅದರೊಳಗಡೆ ಯಾವುದೋ ಒಂದು ಬೆಕ್ಕಿನ ಮರಿ ಸೇರ್ಕೊಂಡ್ಬಿಟ್ಟಿತ್ತು, ಅವ್ರು ನೋಡೇ ಇಲ್ಲ, ಹಾಗೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ನೈಟು. ನಂತರ ಬೆಳಿಗ್ಗೆ ಇವರೊಂದು ಎರಡು ಬಟ್ಟೆ ಹಾಕೋದಿದೆ ಅಂತ ಮತ್ತೆ ಓಪನ್ ಮಾಡಿ ಎರಡು ಬಟ್ಟೆ ಹಾಕಿದಾಗ್ಲೂ ಏನೂ ಸೌಂಡೆಲ್ಲ ಬಂದಿಲ್ಲಂತೆ ಅದರದ್ದು. ಹಾಗೆ ಅವರು ಕ್ಲೋಸ್ ಮಾಡಿಬಿಟ್ಟು ಮಷಿನ್ ಆನ್ ಮಾಡಿಬಿಟ್ಟಿದ್ದಾರೆ. ಬಟ್ಟೆ ಎಲ್ಲ ತೊಳೆದಾದ್ಮೇಲೆ ಬಟ್ಟೆ ತೆಗಿಬೇಕು ಅಂತ ನೋಡುವಾಗ ಕೈಗೆ ಏನೋ ಡಾಲ್ ಸಿಕ್ದಂಗೆ ಆಯ್ತಂತೆ. ಏನೋ ಡಾಲ್ ಅಂತ ಹಿಡಿದು ನೋಡಿದ್ರೆ ಬೆಕ್ಕಿನ ಮರಿ ಸತ್ತೋಗಿದೆ ಅಂತೆ ಪಾಪ. ಅದರೊಳಗಡೆ ತುಂಬ ಕ್ಲೀನ್ ಹಾಕ್ಕೊಂಡಿದೆ ಅಂತೆ ಬೆಕ್ಕಿನ ಮರಿ.
ಅವ್ರು ಹೇಳ್ತಾಯಿದ್ರು, 3-4 ದಿವಸ ಕೈಯಲ್ಲಿ ಊಟನೇ ಮಾಡಿಲ್ಲ. ಅದ್ರ ಮುಟದ ಕೈಯಲ್ಲಿ ತುಂಬ ಸಾಫ್ಟಾಗಿ ಒಂಥರ ಡಾಲ್ ಮುಟದ ಥರನೇ ಇತ್ತು. ನಾನು ಆಗಲೇ ಕೂಗ್ಕೊಂಬಿಟ್ಟೆ ಅದನ್ನು ಇದು ಮಾಡ್ಕೊಂಬಿಟ್ಟು ನೋಡಿ. ಅದಾದಮೇಲೆ ನಾನು ಆ ಕೈಯಲ್ಲಿ ಊಟನೇ ಮಾಡಿಲ್ಲ 3-4 ದಿವಸ, ಮತ್ತು ರಾತ್ರಿ ಕೂಡ ನಿದ್ದೆ ಕೂಡ ಬರ್ತಿರಲಿಲ್ಲ ಅಂತ ಹೇಳ್ತಾಯಿದ್ರು. ಅದನ್ನ ಕೇಳಿದ ಮೇಲೆ ನನಗೂ ಒಂಥರ ಆಗ್ತಾಯಿತ್ತು. ಈ ಬೆಕ್ಕಿನ ಮರಿಗಳೆಲ್ಲ ಎಲ್ಲ ಕಡೆ ಓಡಾಡ್ತಾ ಇರುತ್ತಲ್ವ, ಅದು ಎಲ್ಲೆಲ್ಲೋ ಸಂಧಿ ಸಂಧಿ ಸೇರ್ಕೊಳ್ಳೋದೇ ಜಾಸ್ತಿ. ನಾನು ಓಪನ್ ಮಾಡಿರ್ತೀನಿ ಎಷ್ಟೋ ಸರಿ, ಸೇರಿಕೊಂಡು ಆಮೇಲೆ ಏನಾದರೂ ಆಗಿಬಿಟ್ರೆ ಅಂತ ಹೇಳ್ಬಿಟ್ಟು ನಾನು ವಾಷಿಂಗ್ ಮಷಿನಿಗೆ ಬಟ್ಟೆ ಹಾಕೋ ಮುಂಚೆ ಒಂದು ಸರಿ ನೋಡಿಬಿಟ್ಟೇ ಬಟ್ಟೆ ಎಲ್ಲ ಕುಡ್ಗಿನೇ ಹಾಕೋದು. ಹಾಕಾದ್ಮೇಲೆ ಮತ್ತೆ ಡೋರ್ ಓಪನ್ ಮಾಡೋದೇ ಇಲ್ಲ. ಮಷಿನ್ ಆನ್ ಮಾಡೋ ಟೈಮಲ್ಲೇ ನಾನು ಹಾಕಿಬಿಡೋದು. ಆಮೇಲೆ ಪೌಡ್ರ್ ಹಾಕ್ಬಿಟ್ಟು ಮಷಿನ್ ಆನ್ ಮಾಡಿಬಿಡ್ತೀನಿ. ಇಲ್ಲ ಅಂತಂದರೆ ಈ ಥರ ಎಲ್ಲ ಆಗಿಬಿಟ್ರೆ ಒಂಥರ ಭಯ ಆಗಿಬಿಡತ್ತೆ, ಮನಸ್ಸಲ್ಲೇ ಕೂತ್ಕೊಂಡ್ಬಿಡತ್ತೆ. ಮತ್ತು ಅವ್ರು ಹೇಳ್ತಾಯಿದ್ರು, 3-4 ದಿವಸ ಕೈಯಲ್ಲಿ ಊಟ ಮಾಡೋದು, ತಿಂಡಿ ತಿನ್ನೋದು ಎಲ್ಲ ಕಷ್ಟ ಆಗಿಬಿಡ್ತು, ಹಸ್ಬೆಂಡೇ ಊಟ ಮಾಡಿಸ್ತಾಯಿದ್ರು ಅಂತ ಹೇಳ್ಬಿಟ್ಟು. ನೀವು ಕೂಡ ಯಾರಾದರೂ ಬಟ್ಟೆ ಎಲ್ಲ ಹಾಕುವಾಗ ತುಂಬ ನೋಡ್ಕೊಂಬಿಟ್ಟು ಹಾಕಿ. ಅವ್ರ ಮನೆಯಲ್ಲಿ ಬೆಕ್ಕು ಇರಲಿಲ್ಲ, ಮರಿ ಹಾಕಿರಲಿಲ್ಲ. ಅದು ಖಾಲಿ ಸೈಟಲ್ಲೆಲ್ಲೋ ಮರಿ ಹಾಕಿತ್ತಂತೆ. ಪಕ್ಕದ ಆಂಟಿ ಯಾರೋ ಹೇಳ್ತಾ ಇದ್ರಂತೆ, ಅಲ್ಲಿ ಬೆಕ್ಕು ಮರಿ ಹಾಕಿದೆ ಅಂತೇಳಿ. ಆ ಮರಿ ಯಾವಾಗ ಬಂದು ಅವರು ವಾಷಿಂಗ್ ಮಷಿನ್ ಒಳಗಡೆ ಸೇರಿಕೊಂಡಿದೆ ಅಂತಲೇ ಅವ್ರಿಗೆ ಗೊತ್ತಿರಲಿಲ್ಲ ಪಾಪ. ನಿಮಗೂ ಯಾರಿಗಾದರೂ ಈ ಥರ ಅನುಭವ ಆಗಿದೆಯಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಬಟ್ಟೆ ಹಾಕುವಾಗ ನೋಡೇ ಹಾಕಿಬಿಡಿ, ಏನಾದರೂ ಸೇರಿಕೊಂಡಿದ್ರೆ ಕಷ್ಟ ಆಗುತ್ತೆ ಆಮೇಲೆ. ನೋಡಿ, ಮರಿಗೆ ಟ್ರೈನಿಂಗ್ ಕೊಡ್ತಾ ಇದೆ ಕೆಳಗೆ ಇಳಿದು ಬರೋದಕ್ಕೆ. ಅಲ್ಲಿ ನಿಂತು ಕರಿತಾ ಇದೆ ಬರೋದಕ್ಕೆ. ಒಂದೊಂದೇ ಮೆಟ್ಲು ಇಳಿದು ಹೋಗ್ತಾ ಇದ್ದಾವೆ ಇವು. ಇವಾಗ ಅದಕ್ಕೆ ಬಾಯಲ್ಲಿ ಕಚ್ಕೊಂಡು ಹೋಗೋಕ್ಕಾಗಲ್ಲ, ಯಾಕೆಂದರೆ ಮರಿ ದೊಡ್ಡದಾಗಿದೆ ಅಲ್ಲ, ಅದಕ್ಕಾಗಿ ಈ ರೀತಿ ಟ್ರೈನಿಂಗ್ ಕೊಡ್ತಾ ಇದೆ. ನೋಡ್ದಿ ಹರ್ಷಿ, ನೋಡಿ ಟ್ರೈನಿಂಗ್ ಕೊಡ್ತಾ ಇದ್ದು ಅದು ಮರಿ ಹೆಂಗೆ ಇಳ್ಕೊಂಡು ಬರೋಳಿ.
Yeah, I don't know.
ಅಪ್ಪನ ಮೊಬೈಲ್ ತಗೊಕೊಡು. ನೋಡಿ, ಇದು ತುದಿಯಲ್ಲಿ ಹೋಯಿತು, ಬೀಳತ್ತೆ ಅಂತೇಳಿ ಅಮ್ಮ ಮತ್ತೆ ಬಂದು ಕರೆದು ತೋರಿಸ್ತಾ ಇದೆ ಹೆಂಗೆ ಹೋಗೋದು ಅಂತೇಳಿ. ಇದು ಮತ್ತೊಂದು ಮೇಲ್ಕಡೆನೇ ಬರ್ತಾ ಇದೆ, ಇದು ವಾಪಸ್ ತಿರ್ಗಾ ಬರ್ತಾ ಇದೆ ಇದು.
ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು ಅಂತ ಹೇಳ್ತಾರೆ. ಮನೆಯಿಂದಲೇ ಆರಂಭ ಆಗುವಂಥದ್ದು ಮಕ್ಕಳಿಗೆ ಕಲಿಯುವಿಕೆ ಅನ್ನೋದು ತಾಯಿಯಿಂದಲೇ ಪ್ರಾರಂಭ ಆಗೋದು. ಆಮೇಲೆ ಎಷ್ಟೇ ವಿದ್ಯೆಗಳನ್ನು ಕಲೀಲಿ, ಎಲ್ಲೇ ಹೋಗಿ ಕಲೀಲಿ, ಮೊದಲ ಗುರು ತಾಯಿನೇ ಆಗಿರ್ತಾಳೆ. ಹಾಗೆ ಪ್ರಾಣಿಗಳಿಗೂ ಅಷ್ಟೇ. ಬೆಕ್ಕು ನೋಡಿ, ಮರಿ ಚಿಕ್ಕದಿರುವಾಗ ತನ್ನ ಬಾಯಲ್ಲಿ ಕಚ್ಕೊಂಡ್ಬಿಟ್ಟು ತೊಗೊಂಡೋಗುತ್ತೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ. ಮರಿ ದೊಡ್ಡದಾದಮೇಲೆ ಅದು ಮುಂದ್ಗಡೆ ನಿಂತ್ಬಿಟ್ಟು ಕರೆಯುತ್ತೆ, ಹೀಗೆ ಬಾ ಹೀಗೆ ಬಾ ಅಂತೇಳಿ. ಮತ್ತೇನಾದರೂ ಬೇರೆ ನಾಯಿ ಅದು ಇದು ಬರ್ತಾ ಇದೆ ಅಂತೇಳಿದರೆ ನೋಡಿಬಿಟ್ಟು ಅದು ಇನ್ನೊಂದು ಥರ ಸಿಗ್ನಲ್ ಕೊಡುತ್ತೆ, ಅಲ್ಲೇ ನಿಂತ್ಕೋ, ಬರಬೇಡ, ಅಪಾಯ ಇದೆ ಅಂಥೇಳಿ. ನಾನು ಇದೆಲ್ಲ ತುಂಬ ಸಾರಿ ಗಮನಿಸಿದ್ದೀನಿ. ಬೆಕ್ಕು ನಾಯಿಗಳೆಲ್ಲ ಹಾಗೆ ಏನಾದರೂ ಅಪಾಯ ಇದ್ದರೆ ಬೇರೆ ಥರ ಸೌಂಡ್ ಮಾಡಿ ಹೇಳುತ್ತೆ ಮರಿಗೆ. ಆವಾಗ ಮರಿ ಅಲ್ಲೇ ಸುಮ್ಮನೆ ನಿಂತಿರುತ್ತೆ. ಹಾಗೆಯೇ ಸ್ವಲ್ಪ ದೊಡ್ಡ ಆಗ್ತಿದ್ದಂಗೆ ಇಲಿ ಹಿಡಿಯೋದಕ್ಕೆ ಟ್ರೈನಿಂಗ್ ಕೊಡುತ್ತೆ. ಪುಟ್ಟ ಪುಟ್ಟ ಇಲಿನೆಲ್ಲ ತಂದುಬಿಟ್ಟು ಅದ್ರ ಪಕ್ಕ ಇಟ್ಟು ತಾನು ಸುಮ್ಮನೆ ಮಲ್ಕೊಂಡು ನೋಡ್ತಾ ಇರುತ್ತೆ. ಅದು ಹೇಗೆ ಹಿಡಿಯುತ್ತೆ, ಅದ್ರ ಜೊತೆಗೆ ಹೇಗೆ ಆಟ ಆಡ್ಬಿಟ್ಟು ತಿನ್ನತ್ತೆ, ಇದೆಲ್ಲ ನೋಡ್ತಾ ಬೇರೆ ಬೇರೆ ಸೌಂಡಲ್ಲಿ ಅದಕ್ಕೆ ಹೇಳ್ಕೊಡ್ತಾ ಇರುತ್ತೆ, ಟ್ರೈನಿಂಗ್ ಕೊಡ್ತಾನೇ ಇರುತ್ತೆ. ಅದಕ್ಕೆ ಎಲ್ಲ ಪ್ರಾಣಿ ಮನುಷ್ಯ ಏನೇ ಇದ್ದರೂ ಕೂಡ ಅವಕ್ಕೆಲ್ಲ ಕಲಿಸೋದು ಮೊದಲನೇ ಗುರು ತಾಯಿನೇ. ಮಕ್ಕಳು ಚಿಕ್ಕವರಿರುವಾಗ ತಾಯಿ ಯಾವ ಸಂಸ್ಕಾರವನ್ನು ಕೊಡ್ತಾಳೆ ನೋಡಿ, ಮಕ್ಕಳು ಅದೇ ಸಂಸ್ಕಾರವನ್ನೇ ಮುಂದೆ ಬೆಳೆಸ್ಕೊಂಡು ಹೋಗುವಂಥದ್ದು. ಹೊರಗಡೆ ಏನೇ ಕಲ್ತ್ರೂ ಮೊದಲು ಕಲಿಸಿದಂಥ ಸಂಸ್ಕಾರ ಅವ್ರ ಜೊತೆಗೇ ಇರುತ್ತೆ ಯಾವಾಗಲೂ ಕೂಡ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.